ನಮಸ್ತೆ ಗೆಳೆಯರೇ, welcome back to our YouTube channel. Rahulgandhi ಅವರಿಗೆ ಷರತ್ತು ಬದ್ಧ ಜಾಮೀನು ಎಲ್ಲಿ ಅಂತೀರಾ? bengaluru ಕೋರ್ಟ್ನಲ್ಲಿ ಎಪ್ಪತ್ತೈದು ಲಕ್ಷ ಶ್ಯೂರಿಟಿ ಕೊಟ್ರಂತೆ ಡಿಕೆಸುರೇಶ್ ಅವರು. ಹೌದು, ಭ್ರಷ್ಟಾಚಾರ ಕುರಿತು ದಿನಪತ್ರಿಕೆಗಳಿಗೆ ಸುಳ್ಳು ಜಾಹೀರಾತನ್ನು ನೀಡಿ ಬಿಜೆಪಿ ವರ್ಚಸ್ಸಿಗೆ ಧಕ್ಕೆ ತಂದಿದ್ದಾರೆ ಅಂತ ಆರೋಪದ ಮೇಲೆ ದಾಖಲಾಗಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಗೆ bengaluru ಇನ ಕೋರ್ಟ್ನೊಂದು ನಲವತ್ ನಲವತ್ತೆರಡು ದಿನಗಳ ಹೆಚ್ಚುವರಿ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಷರತ್ತುಬದ್ಧ ಜಾಮೀನು ನೀಡಿದೆ. ಅದಕ್ಕೆ ಎಪ್ಪತ್ತೈದು ಲಕ್ಷ ಶ್ಯೂರಿಟಿ ಕೊಟ್ಟ ಡಿಕೆಸುರೇಶ್. ಜೊತೆಗೆ ಮುಂದಿನ ವಿಚಾರಣೆ ಜುಲೈ ಮೂವತ್ತಕ್ಕೆ ಮುಂದೂಡಿದೆ. ಮಾಜಿ ಸಂಸದ ಡಿಕೆಸುರೇಶ್ ಅವರು ಎಪ್ಪತ್ತೈದು ಲಕ್ಷ ಮೌಲ್ಯದ ಆಸ್ತಿನ ದಾಖಲೆಯನ್ನ ಶ್ಯೂರಿಟಿಯಾಗಿ ನೀಡಿದ್ದಾರೆ. ಕಾಂಗ್ರೆಸ್ ನಾಯಕ ಅಧ್ಯಕ್ಷ ರಾಹುಲ್ ಗಾಂಧಿ ಕೋರ್ಟ್ಗೆ ಖುದ್ದು ಹಾಜರಾಗಲು ಶುಕ್ರವಾರ bengaluru ಇಗೆ ಆಗಮಿಸಿದ್ದರು. court ವಿಚಾರಣೆಗೆ ಹಾಜರಾಗಲು ರಾಹುಲ್ ಸಹಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ dcm ಅಂದರೆ ಉಪಮುಖ್ಯಮಂತ್ರಿ ಡಿ ಕೆ ಸುರೇ dkshivakumar ಅವರಿಗೆ ಸಮನ್ಸ್ ಜಾರಿ ಮಾಡಿತ್ತು. ಜೂನ್ ಒಂದರಂದು ಸಿದ್ದರಾಮಯ್ಯ ಹಾಗೂ dkshivakumar ಖುದ್ದು ನ್ಯಾಯಾಲಯಕ್ಕೆ ಹಾಜರಾಗಿ ಜಾಮೀನು ಪಡೆದುಕೊಂಡಿದ್ದರು. ರಾಹುಲ್ ಗಾಂಧಿ ಮೂರನೇ ನ್ಯಾಯ ಮೂರನೇ ಸಮನ್ಸ್ಗೂ ನ್ಯಾಯಾಲಯಕ್ಕೆ ಹಾಜರಾಗುವ ಹಿನ್ನೆಲೆಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದ ನ್ಯಾಯಾಧೀಶರು ವಿಚಾರಣೆಯನ್ನು ಜೂನ್ ಏಳಕ್ಕೆ ಮುಂದೂಡಿದ್ದರು. ಇಂದು ವಿಚಾರಣೆಗೆ ಹಾಜರಾದ ರಾಹುಲ್ಗೆ court ಕಂಡೀಷನ್ ಮೇಲೆ bail ನೀಡಿದೆ. bail ಪಡೆದ ರಾಹುಲ್ ಮತ್ತೆ ದೆಹಲಿಗೆ ವಾಪಸ್ಸಾಗಿದ್ದಾರೆ. ಆದರೆ ಸುರ್ ಡಿಕೆಸುರೇಶ್ ಅವರು ಶ್ಯೂರಿಟಿ ಮಾತ್ರ ಕೊಟ್ಟಿದ್ದಾರೆ. ಎಪ್ಪತ್ತೈದು ಲಕ್ಷದ ಆಸ್ತಿಯನ್ನು ಶ್ಯೂರಿಟಿಯಾಗಿ ನೀಡಿದ್ದಾರಂತೆ. ಯಾರಿಗೆ ಅಂತೀರಾ? ರಾಹುಲ್ ಗಾಂಧಿಯವರಿಗೆ.